ಒನ್ ಪಿ ಎಂ ಎಕ್ಸ್ಕ್ಲೂಸಿವ್ನಲ್ಲಿ ಈಗ ಪ್ರಮುಖ ಸುದ್ದಿ, ಅದು ಬೆಂಗಳೂರಿನಲ್ಲಿ ನಡೆದಂತಹ ಒಂಟಿ ಮಹಿಳೆಯ ಹತ್ಯೆ. ಬರ್ಬರವಾಗಿ ಹತ್ಯೆ ಮಾಡಿ ಐವತ್ತೊಂಬತ್ತು ತುಂಡುಗಳಾಗಿ ಪೀಸ್ ಪೀಸ್ ಮಾಡಿದ್ರಲ್ಲ, ಮಹಾಲಕ್ಷ್ಮಿಯ ಮೃತದೇಹದ ಪೀಸ್ಗಳು ಐವತ್ತೊಂಬತ್ತು ತುಂಡುಗಳಾಗಿ ಪೀಸ್ ಮಾಡಿರೋದು ಈಗ ಸ್ಪಷ್ಟವಾಗ್ತಾ ಇದೆ. ಒಟ್ಟಾರೆ ಈಗ ಏನೇನ್ ನಡೀತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಬಗ್ಗೆ ಇಂಚಿಂಚು ಡೀಟೇಲ್ಸ್ ಕೊಡ್ತಾ ಇದ್ದೀವಿ. ಮಹಾಲಕ್ಷ್ಮಿ ಮೃತದೇಹದ ತುಂಡುಗಳಿದ್ದ ಫ್ರಿಡ್ಜ್ನ ಫೋಟೋ ಪತ್ತೆಯಾಗಿದೆ. ನೋಡುಗರ ಎದೆ ಜಲ್ ಅನ್ಸುತ್ತೆ ಆ ಫ್ರಿಡ್ಜ್ನಲ್ಲಿದ್ದಂತಹ ದೃಶ್ಯ. ದೆಹಲಿಯ ಶ್ರದ್ಧಾ ಪ್ರಕರಣ ಆದಮೇಲೆ ಅದು ಬಹಳ ಬೆಚ್ಚು ಬೀಳಿಸಿತ್ತು ಇಡೀ ದೇಶವನ್ನ. ಅಂತಹದ್ದೇ ಪ್ರಕರಣ ನಮ್ಮ ಬೆಂಗಳೂರಿನಲ್ಲೇ ವೈಯಾಲಿಕಾವಲ್ನಲ್ಲಾಗಿರುವಂಥದ್ದು. ಮಹಾಲಕ್ಷ್ಮಿ ಮೃತದೇಹದ ತುಂಡುಗಳಿದ್ದಂತಹ ಆ ಫ್ರಿಡ್ಜ್ನ ಫೋಟೋ ಈಗ ಪತ್ತೆಯಾಗಿದೆ. ಒಟ್ಟು ಐವತ್ತೊಂಬತ್ತು ತುಂಡುಗಳನ್ನಾಗಿಸಿ ಬರ್ಬರವಾಗಿ ಹತ್ಯೆ ಮಾಡಿ ಐವತ್ತೊಂಬತ್ತು ತುಂಡು ಮಾಡಿ ಅದನ್ನ ಆಕೆಯ ಮನೆಯ ಫ್ರಿಡ್ಜ್ನಲ್ಲೇ ಇಟ್ಟಿದ್ದ ಹಂತಕ. ಅಂತಹ ಕ್ರೌರ್ಯ ಮೆರೆದಿರೋದು. ಆ ಫೋಟೋ ಈಗ ಪತ್ತೆಯಾಗಿದೆ. ಆ ಫ್ರಿಡ್ಜ್ನಲ್ಲೇನು ಐವತ್ತೊಂಬತ್ತು ತುಂಡುಗಳನ್ನಾಗಿ ಇರಿಸಲಾಗಿತ್ತು, ಆ ಫೋಟೋ ಈಗ ನಮಗೇನು ಲಭ್ಯ ಆಗಿದೆ, ಅದು ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ. ಎಸ್, ಒಂದು ಚಿಕ್ಕ ಬ್ರೇಕ್ ಆದಮೇಲೆ ಆ ಬಗ್ಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ಗಳನ್ನ, ಜೊತೆಗೆ ತನಿಖೆ ಯಾವ ಹಂತದಲ್ಲಿದೆ, ಯಾವ ಯಾವ ಆಂಗಲ್ನಲ್ಲಿ ತನಿಖೆ ಮಾಡಲಾಗ್ತಾ ಇದೆ, ಆ ಎಲ್ಲ ವಿಷಯವನ್ನ ನಿಮ್ಮೆದುರಿಗಿಡ್ತಾ ಹೋಗ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.